ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನನ್ನ ಚಾನಲ್ನ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡೋಕ್ಕೋಗ್ಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ನಾನು ಇವತ್ತಿನ ವಿಡಿಯೋದಲ್ಲಿ ಒಂದು ಚಟ್ನಿ ಹೇಳ್ಕೊಡ್ತಾ ಇದ್ದೀನಿ. ಅದು ಏನು ಚಟ್ನಿ ಅಪ್ಪ ಅಂದರೆ ಮೆಂತೆ ಚ ಮೆಂತೆ ಚಟ್ನಿ ಅಂತ. ನಾವು ಮೆಂತೆ ಹಿಂಡಿ ಅಂತ ಹೇಳ್ತೀವಿ. ಇದು ಮೆಂತೆ ಸಾಮಾನ್ಯ ದೋಸೆಗೆಲ್ಲ ಹಾಕ್ತೀವಲ್ಲ ಸೊಪ್ಪು, ಮೆಂತೆ ಕಾಳು ಅವು. ಈ ಮೆಂತೆ ಕಾಳನ್ನು ನೈಟು ನಾನು ನೆನೆಸಿಟ್ಕೊಂಡಿದ್ದೆ. ಒಂದು ಸ್ವಲ್ಪ ನೆನೆಸಿಟ್ಕೊಂಡ್ರೆ ಇವು ಪೂರ್ತಿಯಾಗಿ ನೆಂದವು. ಮತ್ತು ಇದಕ್ಕೆ ಒಣ ಮೆಣಸಿನ್ಕಾಯಿ, ಇದು ಕಲರಿಗೋಸ್ಕರ ನಾನು ನೆನೆಸ್ಕಿಟ್ಕೊಂಡಿದ್ದು. ಈ ಮೆಣಸಿನ್ಕಾಯಿನೂ ನೆನೆಸಿಟ್ಕೋಬೇಕು. ಮತ್ತು ಇದಕ್ಕೆ ಏನೇನು ಬೇಕಪ್ಪ ಅಂತಂದ್ರೆ, ಮೊದಲಿಗೆ ಮಿಕ್ಸರ್ ಜಾರಿಗೆ ನಾವು ಏನೇನು ಹಾಕ್ಕೋಬೇಕಂದ್ರೆ, ಮಿಕ್ಸಿ ಜಾರಿಗೆ ನಾವು ಏನೇನು ಹಾಕ್ಬೇಕಂದ್ರೆ, ಈ ಒಣ ಮೆಣಸಿನ್ಕಾಯಿ ಇಲ್ಲದವಲ್ಲ ಇವು ನೆಂದಿದ್ವು. ಫಸ್ಟು ಈ ಮೆಣಸಿನ್ಕಾಯಿ, ಇದ್ರ ಜೊತೆಗೆ ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಅಲ್ಲ, ಒಂದು ಒಂದು ಹುಣ್ಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ. ಇದನ್ನು ಒಂದು ಸ್ವಲ್ಪ ಹಾಕ್ಕೋಬೇಕು. ಇಷ್ಟು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೋಬೇಕು. ಹಾಕೊಂಡ್ಮೇಲೆ ಅದ್ರ ಜೊತೆಗೆ ಮತ್ತೆ ಇದಿಷ್ಟು ಮೆಂತೆನ ನೀರೆಲ್ಲ ಬಸ್ಕೊಂಡು ಇದನ್ನು ಸೇರಿಸಿ ಮಿಕ್ಸಿ ಜಾರಿಗೆ ಹಾಕಬೇಕು. ನಾನಿಲ್ಲಿ ಇದು ಸಪ್ಪಾಗುತ್ತೆ ಖಾರ, ಹಾಗಾಗಿ ನಾನು ಇಲ್ಲಿ ಒಣ ಖಾರನೂ ಸಮೇತ ನಾನು ಹಾಕ್ತೀನಿ. ಇದಕ್ಕೆ ಒಣ ಖಾರನೂ ಸ್ವಲ್ಪ ಹಾಕಬೇಕು, ಮತ್ತು ಅರ್ಶಿಣ ಪುಡಿ ಹಾಕಬೇಕು, ಮತ್ತು ಬೆಲ್ಲ ಹಾಕಬೇಕು. ಬನ್ನಿ ಏನೇನು ಹಾಕಬೇಕಂತ ನೋಡೋಣ. ಈಗ ನಾನು ಈ ಮಿಕ್ಸಿ ಜಾರಿಗೆ ಈ ಒಣ ಮೆಣಸಿನ್ಕಾಯಿ ನೆನೆಸ್ಕೊಂಡಿದ್ವಲ್ಲ ಅದನ್ನು ಹಾಕೊಂಡಿನಿ. ಇದ್ರ ಜೊತೆಗೆ ಏನು ಹಾಕೋಬೇಕಂದ್ರೆ ಜೀರಿಗೆ, ಒಂದು ಸ್ಪೂನು ಜೀರಿಗೆ, ಒಂದು ಇಷ್ಟು ನಾಲ್ಕೈದು ಎಸಳು ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು ಮತ್ತು ಸ್ವಲ್ಪ ಅಲ್ಲ. ಈ ಹುಣ್ಸೆಹಣ್ಣು ಸ್ವಲ್ಪ ಒಂದು ಎರಡು ಎಲೆ ಎರಡು ಎಲೆ ಆಗುವಷ್ಟು ಹುಣ್ಸೆಹಣ್ಣು ಅಷ್ಟೇ, ಭಾಳ ಏನು ಬೇಕಾಗಿಲ್ಲ, ಸ್ವಲ್ಪ ಆದರೆ ಸಾಕು. ಇದ್ರ ಜೊತೆಗೆ ಒಂದು ಸ್ವಲ್ಪ ಬೆಲ್ಲ, ಬೆಲ್ಲ ಹಾಕ್ಲೇಬೇಕು. ಪ್ರತಿಯೊಂದು ಅಡುಗೆಗೂ ನಾನು ಬೆಲ್ಲ ಹಾಕಿಬಿಟ್ಟೆ ಮಾಡ್ತೀನಿ. ಮತ್ತು ಒಂದು ಸ್ವಲ್ಪ ಒಂದು ಚಿಟಿಕೆ ಅರಿಶಿನ, ಭಾಳ ಹಾಕ್ಬಾರ್ದು ಇದಕ್ಕೆ, ಸ್ವಲ್ಪ ಸ್ವಲ್ಪ ಹಾಕಬೇಕು, ಭಾಳ ಹಾಕ್ಕೋಬಾರ್ದು. ಮತ್ತು ನೀವು ಜಾಸ್ತಿ ಖಾರ ಉಣ್ಣೋರಾಗಿದ್ದರೆ ಖಾರನ ಜಾಸ್ತಿ ಹಾಕ್ಕೊಳ್ರಿ, ಸ್ವಲ್ಪ ಉಣ್ಣೋರಾಗಿದ್ದರೆ ಸ್ವಲ್ಪ ಹಾಕ್ಕೊಳ್ರಿ. ಈಗ ನಾನು ಆಲ್ರೆಡಿ ಮೆಣಸಿನ್ಕಾಯಿ ಹಾಕ್ಕೊಂಡಿನಿ. ಈಗ ನಾನು ಒಂದು ಸ್ಪೂನ್ ಖಾರ, ಒಂದೆರಡು ಸ್ಪೂನ್, ನಮ್ಮ ಮನೇಲಿ ಖಾರ ಜಾಸ್ತಿ ಊಟ ಮಾಡ್ತೀವಿ, ಹಾಗಾಗಿ ನಾನು ಎರಡು ಸ್ಪೂನ್ ಖಾರ ಹಾಕ್ಕೊಂಡಿನಿ. ನಿಮಗೆ ಒಂದೇ ಸ್ಪೂನು ಬೇಕಾದರೆ ಹಾಕ್ಕೋಬೋದು. ಈಗ ಇದಿಷ್ಟನ್ನು ನಾವು ಗ್ರೈಂಡ್ ಮಾಡ್ಕೊಂಡು ಬರೋಣ.
ನೋಡ್ರಿ, ಈಗ ನಾನು ಗ್ರೈಂಡ್ ಮಾಡ್ಕೊಂಬಂದಿದ್ದೀನಿ, ಇಷ್ಟಾಗೈತಿ ಈಗ ಇದು. ಈಗ ಇದಕ್ಕೆ ಏನು ಮಾಡಬೇಕಪ್ಪ ಅಂತಂದ್ರೆ ಈ ಮೆಂತ್ಯ ಕಾಳನ್ನು ನೀರು ಬಸ್ಕೊಂಡು ಇದ್ರಾಗ ಹಾಕಿ ಮತ್ತು ಮಿಕ್ಸಿಗೆ ಹಾಕೊಂಬರ್ಬೇಕು. ಮೊದಲೇ ನೀರೆಲ್ಲ ಬಸ್ಕೋಬೇಕು. ಈಗ ಇದನ್ನು ನಾವು ಗ್ರೈಂಡ್ ಮಾಡ್ಕೊಂಬರೋಣ. ನೋಡ್ರಿ, ಈಗ ಇದು ಮೆಂತ್ಯ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬಂದ್ಮೇಲೆ ಇಷ್ಟ ಆಗೈತಿ. ಈಗ ಇದಕ್ಕೆ ನಿಮ್ಗೆ ಸಣ್ಣ ಆಗಂಗಿಲ್ಲ. ಈಗ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಮತ್ತೊಂದು ಸಲ ಗ್ರೈಂಡ್ ಮಾಡ್ಕೊಂಬರ್ಬೇಕು. ಹಂಗೆ ನಾನು ಉಪ್ಪು ಮೊದಲಿಗೆ ಹಾಕಿದ್ದಿಲ್ಲ, ಆಮೇಲೆ ಹಾಕಿದ್ರೈತೆ ಅಂತ ಬಿಟ್ಟಿದ್ದೆ. ಈಗ ನನ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನಾ ಉಪ್ಪನ್ನು ಹಾಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ನೋಡಿಕೊಂಡು ಹಾಕೋಬೋದು. ಈಗ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಇದೇನು ನೆನೆಸಿಟ್ಟಿದ್ವಲ್ಲ ಇದನ್ನು ಒಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಮಿಕ್ಸಿಗೆ ಹಾಕೊಂಬರೋಣ. ಗ್ರೈಂಡ್ ಮಾಡ್ಕೊಂಬರೋಣ. ಈಗ ನೋಡ್ರಿ, ಈ ರೀತಿಯಾಗಿ ನಂದು ಮೆಂತೆ ಚಟ್ನಿ ರೆಡಿ ಆಗ್ಯದ. ಇಷ್ಟು ಸಣ್ಣ ಆದರೂ ಸಾಕು. ಈಗ ಇದನ್ನು ನಾವು ಒಂದು ಬಟ್ಲದಲ್ಲಿ ತಗೊಳ್ಳೋಣ. ನೋಡ್ರಿ, ನಮ್ಮದು ಮೆಂತೆ ಹಿಂಡಿ ಈ ರೀತಿಯಾಗಿ ರೆಡಿ ಆಗೈತಿ. ಇದಕ್ಕೆ ಒಂದು ಸ್ವಲ್ಪ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಊಟ ಮಾಡಬೇಕು. ಅದ್ರ ಜೊತೆಗೆ ನಾನು ಇಲ್ಲಿ ಮೆಂತ್ಯ ಪಲ್ಯ, ಮೇ ಈರುಳ್ಳಿ ಮತ್ತು ಸೌತೆಕಾಯಿ ಮತ್ತು ಮೂಲಂಗಿ ಇವನ್ನೆಲ್ಲದನ್ನು ಸಣ್ಣಗೆ ಹೋಳ್ಬಿಟ್ಟು ಕಲಿಸ್ಕೊಂಡಿದ್ದೀನಿ. ಇದು ಪಚಡಿ ಅಂತೇಳಿ ಹೇಳ್ತೀವಿ ನಾವು. ಮತ್ತಿದು ಬಿಸಿ ರೊಟ್ಟಿ, ಬಿಸಿ ರೊಟ್ಟಿ ಮತ್ತು ಲಿಂಬೆಹಣ್ಣು ಇಷ್ಟನ್ನ ಇಟ್ಕೊಂಡು ಇಷ್ಟು ಇವತ್ತಿನ ದಿನದ ನಮ್ಮದು ಊಟ. ಮತ್ತು ಅನ್ನ ಸಾರು ಕೂಡ ಮಾಡಿದ್ದೀವಿ. ಆದರೆ ಈ ಮೆಂತ್ಯ ಹಿಂಡಿಯಿಂದ ಎಲ್ಲಿ ಏನು ಉಪಯೋಗ ಅಂತಂದರೆ ಹೆಣ್ಮಕ್ಳಿಗೆ ಭಾಳ ಉಪಯೋಗ ಐತಿ. ಸ್ವಲ್ಪ ಕಹಿ ಆಗುತ್ತೆ, ಆದ್ರೂ ಪರವಾಗಿಲ್ಲ, ರುಚಿ ಭಾಳ ಆಗುತ್ತೆ. ರುಚಿ ಮಾತ್ರ ತುಂಬಾ ಸೂಪರಾಗಿರುತ್ತೆ. ಮತ್ತಿದು ನಮ್ಮಲ್ಲಿ ಹೆಚ್ಚಾಗಿ ಬಾಣಂತಿಯರಿಗೆ ಕೊಡ್ತಾರೆ ಈ ಮೆಂತ್ಯ ಹಿಂಡಿ. ಬಾಣಂತಿಯರಿಗೆ ಏನಪ್ಪ ಅಂತಂದ್ರೆ ಈ ನಾನು ಹಾಕಿದಷ್ಟು ಖಾರ ಹಾಕಂಗಿಲ್ಲ, ಒಂದು ಒಂದು ಮೆಣಸಿನ್ಕಾಯಿ ಇಲ್ಲ ಒಂದು ಚಿಟಿಕೆ ಖಾರ ಹಾಕಿ ಹುರಿದು ಬಿಟ್ಟು ಇದ್ರ ಜೊತೆಗೆ ತುಪ್ಪ ಹಾಕಿ ಬಿಸಿ ರೊಟ್ಟಿ ಕೊಡ್ತಾರೆ ಊಟ ಮಾಡೋಕೆ. ಇದು ಬಾಣಂತಿಯರಿಗೆ ಮೆಂತ್ಯ ಹಿಂಡಿ ಉಣ್ಣೋದ್ರಿಂದ ಕೂಸಿಗೆ ಕುಡಿಸೋದಕ್ಕೆ ಹಾಲು ಕೂಡ ಹೆಚ್ಚಾಗುತ್ತೆ. ಮೆಂತ್ಯ ಹಿಂಡಿಗೆ ಎದೆಯಲ್ಲಿ ಹಾಲು ಕೂಡ ಹೆಚ್ಚಾಗುತ್ತೆ. ಹಾಗಾಗಿ ಹಾಲು ಬರಲಿ ಅಂತೇಳ್ಬಿಟ್ಟು ಇದನ್ನು ಮಾಡ್ತಾರೆ. ಇದರಿಂದ ಬೆನ್ನೋವು ಹೊರಟೋಗುತ್ತೆ, ಬೆನ್ನೋವು ಗಟ್ ನಡ ಗಟ್ಟಿ ಆಗುತ್ತೆ, ಮೈ ಕೈ ಎಲ್ಲ ಗಟ್ಟಿ ಆಗುತ್ತೆ ಅಂತೇಳ್ಬಿಟ್ಟು ಈ ಮೆಂತ್ಯ ಹಿಂಡಿ ಕೊಡ್ತಾರೆ. ನಾವು ಇದನ್ನು ಮೆಂತ್ಯ ಹಿಂಡಿನ ವಾರದಲ್ಲಿ ಒಂದು ಸರ್ತಿನಾದರೂ ಮಾಡಿಕೊಂಡು ಊಟ ಮಾಡಬೇಕು. ಅಂದ್ರೆ ನಮ್ಮ ನಡ ಗಟ್ಟಿ ಆಗುತ್ತೆ. ಯಾಕಂದ್ರೆ ಹೆಣ್ಮಕ್ಳು ಭಾಳ ಕೆಲಸ ಮಾಡ್ತಿರ್ತೀವಿ. ಈ ರೀತಿ ನಮ್ಗೆ ಏನಾದರೂ ನೋವು ಕಾಣಿಸ್ಕೊಂಡಾಗ ಈ ರೀತಿ ಊಟ ಮಾಡಿದಾಗ ಸ್ವಲ್ಪ ಗಟ್ಟಿ ಹಾಕ್ಕೊತ ಹೋಗ್ತೀವಿ. ಯಾಕಂದರೆ ಎಲ್ಲರ ಮನೆಯಲ್ಲೂ ಹೆಣ್ಮಕ್ಳದ್ದು ಕೆಲಸ ಇದ್ದೇ ಇರ್ತೈತಿ. ಹಾಗಾಗಿ ಈ ರೀತಿ ನಾವು ಗಟ್ಟಿ ಆಗ್ಬೇಕಂದ್ರೆ ಈ ರೀತಿ ಅಡುಗೆನ ಮಾಡಿಕೊಂಡು ಊಟ ಮಾಡಬೇಕು. ಮತ್ತಿದು ಮೆಂತ್ಯನ ಏನು ಮಾಡ್ಬೇಕಂದ್ರೆ ಒಂದು ಲೋಟದಲ್ಲಿ ರಾತ್ರಿ ನೈಟ್ ಒಂದು ಲೋಟದಲ್ಲಿ ಒಂದು ಒಂದು ನಾಲ್ಕೈದು ಕಾಳು ಮೆಂತ್ಯಗಳನ್ನ ಹಾಕಿ ನೆನೆ ಇಡಬೇಕು. ನೆನೆ ಇಟ್ಟು ಮಾರ್ನಿಂಗ್ ಬೆಳಗ್ಗೆ ಬ್ರಷ್ ಆದಮೇಲೆ ಖಾಲಿ ಹೊಟ್ಟೀಲಿ ಆ ನೀರನ್ನು ಕುಡಿಬೇಕು. ಅದು ಮೆಂತ್ಯನೂ ಕೂಡ ತಿನ್ ನೀವು ತಿನ್ನಬೇಕು ಅಂದರೆ ತಿನ್ಬೋದು, ಇಲ್ಲಿಲ್ಲ ಅಂದರೆ ತೆಗೆದುಬಿಟ್ಟು ನೀರನ್ನು ಅಷ್ಟೇ ಕುಡ್ತಾ ಹೋಗ್ಬೋದು. ಬೆನ್ನು ನೋವು, ನಡು ನೋವು ಏನೂ ಇರೋದಿಲ್ಲ. ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರ್ತೈತಿ. ಒಂದು ದಿವಸ ಎರಡು ದಿವಸ ಕುಡಿದ್ರೆ ಇದು ನೋವು ಕಡಿಮೆ ಆಗುವಂಥದ್ದಲ್ಲ. ಇದನ್ನು ಆಯುರ್ವೇದಿಕ್ ಅಲ್ಲ ಇಲ್ವೇ ಅಲ್ಲ. ಹಂಗಾಗಿ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಆದರೆ ದಿನನಿತ್ಯ ನಾವು ಇದನ್ನು ಸೇವಿಸಲೇಬೇಕು. ಸೇವಿಸೋದ್ರಿಂದ ಕ್ರಮೇಣವಾಗಿ ಕಡಿಮೆ ಆಕ್ಕೊತ ಬರ್ತೈತಿ. ಈ ಈ ಅಡುಗೆ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ರೀ.